ನಮಸ್ಕಾರ ವೀಕ್ಷಕರೇ, Ambarish Samskruthika Kala Academy ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಅಂಬರೀಶ್ ಅವರ ಪುಣ್ಯಭೂಮಿಯಲ್ಲಿ ವಿಶ್ವಕ್ಕೊಬ್ಬ ಡಾಕ್ಟರ್ ಅಂಬರೀಶ್ ಕ್ಯಾಲೆಂಡರ್ ಅನ್ನ ಬಿಡುಗಡೆಗೊಳಿಸಲಾಯಿತು.
ಮಾನವನಿಗೆ, ಕನ್ನಡ ರಕ್ಷಕನಿಗೆ, ಅಂಬರೀಷ್ ಅಣ್ಣನಿಗೆ, ಗಂಡರ ಗಂಡ, ಗಂಡ ಮೇರುಂಡ, ಶ್ರೀಲೋಕ ಚಂಡ, ಚಂಡ ರುಂಡ ಚಂಡ ಡಾಕ್ಟರ್ ಅಂಬರೀಷ್ಗೆ, ಡಾಕ್ಟರ್ ಅಂಬರೀಷ್ಗೆ.
ನಂತರ ಯಂಗ್ ರೆಬೆಲ್ ಅಭಿಷೇಕ್ ಅಂಬರೀಶ್ ಅವರ ಕೈಯಿಂದ ಲೋಕಾರ್ಪಣೆಗೊಂಡ ಮೊಟ್ಟ ಮೊದಲ ಕ್ಯಾಲೆಂಡರ್ ಹೆಗ್ಗಳಿಕೆ ಇದಾಗಿದೆ. ಇದೇ ಸಂದರ್ಭದಲ್ಲಿ ಅಂಬರೀಶ್ ಅಣ್ಣನವರ ಅಪ್ಪಟ ಅಭಿಮಾನಿಗಳು ಭಾಗವಹಿಸಿದರು.
ಸಾಂಸ್ಕೃತಿಕ ಕಲಾ ಅಕಾಡೆಮಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯ- ರಾಜ್ಯಾಧ್ಯಕ್ಷರು ಹಾಗೂ ಶುಭಮಸ್ತು ಪತ್ರಿಕೆಯ ಸಂಪಾದಕರು. ಸರ್, ನಾವು ನಲವತ್ತು ವರ್ಷಗಳಿಂದ ಅಂಬರೀಷ್ ಅಣ್ಣನವರ ಅಪ್ಪಟ ಅಭಿಮಾನಿ, ಏಳು ವರ್ಷದಿಂದನೇ ಅಭಿಮಾನಿಯಾಗಿದ್ದೀವಿ. ಅನೇಕ ಕಾರ್ಯಕ್ರಮಗಳು ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಒಂದು ಸ್ಪೆಷಲ್ ಆಗಿ ನಮ್ಮದಲ್ಲದ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ವಿಶ್ವಕೊಬ್ಬ ಡಾಕ್ಟರ್ ಅಂಬರೀಷ್ ಅಣ್ಣನವರ ಒಂದು ಕ್ಯಾಲೆಂಡರ್ನ ಅಭಿಮಾನಿಗಳ ಅಭಿಮಾನದಿಂದ ಸಮ್ಮುಖದಲ್ಲಿ ಒಂದು ಬಿಡುಗಡೆ ಮಾಡಬೇಕು ಅಂತ ಆಸೆ. ಯಾಕಂತಂದರೆ ಯಜಮಾನರಿರೋ ಜಾಗದಲ್ಲಿ ಅವರ ಸಮ್ಮುಖದಲ್ಲಿ ಬಿಡುಗಡೆ ಮಾಡಬೇಕು ಅಂತ ನಾವು ಆಸೆ ಪಟ್ಟಿದ್ದು. ಯಜಮಾನ್ ಇದ್ದಿದ್ದೆ ಯಜಮಾನ್ ಮನೆಗೆ ಹೋಗಿ ಬಿಡುಗಡೆ ಮಾಡಿಸ್ತಾ ಇದ್ದೋ. ಇವತ್ತು ಅವರು ಇರೋದ್ರಿಂದ ಅವ್ರ ಮನೆ, ಅವರ ಸ್ಥಳದಲ್ಲೇ, ಅವರ ಪುಣ್ಯವಾದ ಸ್ಥಳದಲ್ಲೇ ಅವರ ಕ್ಯಾಲೆಂಡರ್ನ ಬಿಡುಗಡೆ ಮಾಡೋದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಇನ್ನೊಂದು ವಿಷಯ, ಇದೇ ಏಳುವರೆಗೆ ಅಂಬರೀಷ್ ಅಣ್ಣನವ್ರ ಮಗ ಅಭಿಷೇಕ್ ಅಂಬರೀಷ್ ಅವರು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೊಂದು ಸುದೈವ ನಮಗೆ ಅನಿಸ್ತಾ ಇದೆ. ಯಾಕಂತಂದರೆ ಅಪ್ಪ ಅಪ್ಪನ ಪುಣ್ಯ ಭೂಮಿಲಿ ಬಿಡುಗಡೆ ಮಾಡಿ ಮಗನ ಮನೆಯಲ್ಲಿ ಬಿಡುಗಡೆ ಮಾಡ್ತಾ ಇದೀವಲ್ಲ, ಅದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಹಾಗೆ ನಾವು ಇದೇ ರೀತಿ ಇದೇ ರೀತಿ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಅಂಬರೀಷ್ ಅಣ್ಣನ ಅಭಿಮಾನಿಗಳಿಗೆ ಹೃದಯಪೂರ್ವಕ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ರೆಬೆಲ್ ಜಬಿ ಅವರು ಆಗಲಿ, ಕುಮಾರ್ ನಾಯಕ್ ಅವರಾಗಲಿ, ಬಸವರಾಜ್ ಅವರಾಗಲಿ, ನಮ್ಮ ಪಾಳೆಗಾರರಾಗಲಿ, ಹಾಗೆ ಅದೇ ಅಲ್ಲದೆ ನಮ್ಮ ಅಂಬರೀಷ್ ರಾಜಣ್ಣವರು ಬಿಡುಗಡೆ ಮಾಡಿದ್ದಾರೆ ಕ್ಯಾಲೆಂಡರ್ ಬಂದು ಅವರು ಹೇಳಿದ ತಕ್ಷಣ ಬಂದಿದ್ದಾರೆ. ಹಾಗೆ ನಮ್ಮ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ, ಕಪಾಲಿಯವರು ಕೂಡ ಬಂದಿದ್ದಾರೆ, ಅವರಿಗೆ ಭಾಳ ಖುಷಿ ಆಗ್ತಾ ಇದೆ. ನಮ್ಮ ಅಮ್ಮವರು ಬಂದಿದ್ದಾರೆ. ಇದು ಇದು ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ, ಅವರ ಹೆಸರುಗಳು ಹೇಳ್ತಾ ಇಲ್ಲ. ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ನಮಗೆ ಸಮ್ ಸಹಕಾರ ಮಾಡಿದ ಬಸವರಾಜು, ಆಮೇಲೆ ರೆಬೆಲ್ ಜಬಿ, ನಾಯಕ್ ಅವರು, ಆಮೇಲೆ ಬಸವರಾಜು, ಕೇಶವು, ಹೆಸರುಗಳು ಮಹಾದೇವಯ್ಯ, ಶಂಕರು, ಆಮೇಲೆ ಗವಿಸಿದ್ದಪ್ಪ ನಾಯಕರು, ಕುಮಾರ್ ನಾಯಕ್, ಇವರೆಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂದರೆ ಇವರೆಲ್ಲ ಸಹಕಾರ ಇಲ್ಲದೆ ಯಾವುದೂ ಆಗಲ್ಲ. ಯಾರೇನೇ ಅಂದ್ಕೊಳ್ಳಿ, ಕ್ಯಾಲೆಂಡರ್ ಬಿಡುಗಡೆ ಆಗಿದೆ. ಎಲ್ಲ ನಿಮ್ಮೆಲ್ಲರ ಸಹಕಾರ ಇರಲಿ, ಕ್ಯಾಲೆಂಡರ್ ತಗೊಳ್ಳಿ. ಕೇವಲ ನಲ್ವತ್ತು ರೂಪಾಯಿಗೆ ಒಂದು ಕ್ಯಾಲೆಂಡರ್ ಕೊಡ್ತಾ ಇದ್ದೀವಿ. ಇಷ್ಟು ದೊಡ್ಡ ಕ್ಯಾಲೆಂಡರ್ ಯಾರೂ ಕೊಡಲ್ಲ, ಯಾವ ಕಳ್ಳನೂ ಕೊಡಲ್ಲ. ನಾವು ಕೊಡ್ತಾ ಇದ್ದೀವಿ ಅಭಿಮಾನಿಗಳ ಅಭಿಮಾನದ ಕೊಡುಗೆಯಾಗಿ. ಎಲ್ಲರೂ ತಗೊಳ್ಳಿ, ಎಲ್ಲ ಮನೆಗಳಲ್ಲಿ ಮನೆಗಳಲ್ಲಿ ಇರಲಿ, ಅಂಬರೀಷ್ ಮನೆಗಳಲ್ಲಿ ಮನೆಗಳಲ್ಲಿ ಇರಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಾವು ಹೊಳೆನರಸೀಪುರದಿಂದ ಬಂದಿದ್ವಿ. ಅಂಬರೀಷಣ್ಣನ ಅಪ್ಪ ಅಭಿಮಾನಿ.